ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು ವಿಧೇಯಕದ ಬಗ್ಗೆ ವಿವರಣೆ ನೀಡುವುದು. ಈಗ ನೀಡಿದ್ದೀರಿ,
ಮಾನ್ಯ ಸಭಾಧ್ಯಕ್ಷರೇ, ಸದರಿ ತಿದ್ದುಪಡಿ ವಿಧೇಯಕವನ್ನ ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಕೊಟ್ಟಿದ್ದಾರೆ. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. 2ರಿಂದ 5ರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ.
ರಿಪೀಟ್ ಆಯ್ತಾ?
ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು.
ಹೌದು ಹೌದು.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. 2ರಿಂದ 5ರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವುದು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಸಚಿವರು
ಆಯ್ತಾ?
ಅಲ್ಲ,
ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ ಮಾನ್ಯ ಸಭಾಧ್ಯಕ್ಷ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. 2024 ಸಾಲಿನ ಕರ್ನಾಟಕ ಭೂ ಕಂದಾಯ ಮೂರನೇ ತಿದ್ದುಪಡಿ ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ಧನ್ಯವಾದಗಳು.
ಹೌದು, ಬಂದ್ರ ಅದು ಕ್ವಶನ್ ಅವರ್ ತಗೊಂಡು ಈಗೊಂದು ಅತ್ಯುತ್ತಮ ಶಾಸಕ ಪ್ರಶಸ್ತಿ ಪ್ರತಿ ವರ್ಷ ನಾವು ಕೊಡ್ತಾ ಇದ್ದೆವು. ಕಳೆದ ಸಲ ತಾವೆಲ್ಲರೂ ಕೂಡ ಆ ಒಂದು ಕಮಿಟಿಯವರು ತಾವು ಬಹುಶಃ ತಮ್ಮೆಲ್ಲ ಸಲಹೆ ಸೂಚನೆ ಮತ್ತು ಎಲ್ಲ ವಿಚಾರಗಳನ್ನು ನೋಡಿಕೊಂಡು ಈ ವರ್ಷದ
ಅಧ್ಯಕ್ಷ, ನಿನ್ನೆ ತಾವು ರೂಲಿಂಗ್
ಶರಣು, ನಿಮ್ಮ ಹೆಸರೇನು?
ನಿಲ್ಲಿ ನಾವಿಲ್ಲಿ
ಕೊಡ್ತೀವಿ ಅಂತ ಹೇಳಿದ್ರಿ.
ಫಸ್ಟ್ ಟೈಮ್ MLA sir ನಿಮ್ದು.
ಮಾತು
ನಿನ್ನೆ ನಾವು ಪ್ರಸ್ತಾಪ ಮಾಡಿದಂತ ರೂಲ್ 69ರ ವಿಚಾರವಾಗಿ ತಾವಿವತ್ತು ರೂಲಿಂಗ್ ಕೊಡ್ತೀವಿ ಅಂತ ಹೇಳಿದ್ರಿ.
ಫುಲ್ ಓದಬೇಕಾ? ಈ ವರ್ಷದ ಅತ್ಯುತ್ತಮ ಶಾಸಕರಾಗಿ ನಮ್ಮ ಅತ್ಯಂತ ಗೌರವಿತರು ಹಿರಿಯ ಸದಸ್ಯರಾಗಿರುವಂತಹ ಗೌರವಂತಹ ಶ್ರೀ TB Jayachandra ಅವರನ್ನು ಬಹುಶಃ ಇವತ್ತು ಇಡೀ ಸದನ ಇವತ್ತು ಆಯ್ಕೆ ಮಾಡಿ ಬಹುಶಃ ಅಭಿನಂದಿಸ್ತೇನೆ. ಮಾನ್ಯ ಮುಖ್ಯಮಂತ್ರಿ ಮತ್ತು ಪ್ರತಿಪಕ್ಷ ನಾಯಕರು ಬಂದು ಅವರಿಗೆ ಆ ಒಂದು ಪ್ರಶಸ್ತಿ ಕೊಡಬೇಕಾಗಿ ಸಹಕರಿಸಬೇಕು. ಇಲ್ಲ, ಡೆಪ್ಯೂಟಿ ಸ್ಪೀಕರ್ ಮೇಲೆ ಮೇಲೆ ಪ್ರತಿಪಕ್ಷ ನಾಯಕರು ಸನ್ಮಾನ್ಯ ಜಯಚಂದ್ರ ಅವರು ಹಾಗೆ ತಾವು ಆಯ್ಕೆ ಆಗಿದ್ದೀರಿ. ದಯವಿಟ್ಟು ಬಂದು ಈ ಸೈಡ್ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿಪ್ಪ.
ಎಲ್ಲಿ? ಅಲ್ಲಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. Sir, come sir.
ಅವ್ರು ಬರಬಲ್ಲಿ ಸಿಎಂ ಅವರು.
ಇಲ್ಲ
ಅವ್ರು ನಿಮ್ಮ ಪಕ್ಕ ಇರಲಿ, ನಾವು ದೂರ ಇರ್ತೀವಿ ಅಂತೆ.
ಬನ್ನಿ,
ನೀನ್ ಪಕ್ಕದಲ್ಲೇ ಇರೋದು ಕಣಯ್ಯ.
ಆ ಕಡೆದು ಬನ್ನಿ, ಆ ಕಡೆದು ಬನ್ನಿ, ಸರಿ ಬನ್ನಿ.
ಜಯಚಂದ್ರ, ಕಂಗ್ರಾಚುಲೇಷನ್.
ಕಾಂಗ್ರೆಸ್ ಕಂಗ್ರಾಚುಲೇಷನ್. ಬನ್ನಿ, ಇಟ್ಕೊಳ್ಳಿ. ಅಶೋಕ್ ಅವರೇ,
ಎಲ್ಲ ಪಕ್ಷದವ್ರು ಒಂದು ಕೊಡ್ಬೇಕಿತ್ತು,
ಏ ಚಂದ್ರಪ್ಪ, ಎಲ್ಲ ನೀನ್ ಯಾಕೆ ವಿರೋಧ ಮಾಡ್ತಾ
ಎಲ್ಲ ಪಕ್ಷದವ್ರು ಒಂದೊಂದು.
ಒಂದ್ಸಲ ಘೋಷಣೆ ಕೂಗ್ಬಿಟ್ರೆ ಎಲ್ಲರೂ ಎದ್ದು ಬಿಡ್ತಾರೆ.
ಇದ್ದೀಯ?
ಎದ್ದೆ ಎದ್ದೆ.
ನಮ್ಗೆ ಬಹಳ 30-40 ವರ್ಷದಿಂದ ಬಹಳ ಸ್ನೇಹ.
congratulation sir, proud of you.
Once again congratulation.
ಅಧ್ಯಕ್ಷರೇ, ಜೊತೆಲಿ ಚೆಕ್ ಏನು ಕೊಡ್ತಾ ಇಲ್ವಲ್ಲ, ಬರೀ ಒಂದ್ ಇದು ಕೊಟ್ರೆ ಏನಾಗ್ತದೆ? ಚೆಕ್ಕು ಇರ್ಬೇಕಲ್ಲ ಜೊತೆಲಿ.
ಆ ಕೆಲಸ ನಿಮ್ಗೆ ಬಿಟ್ಟಿದ್ದೇವೆ,
ಚೆಕ್ ಸ್ವಲ್ಪ ಏನು ನೋಡಿ ಒಳಗಡೆ ಇದೆಯಂತೆ.
ಆ ಕೆಲಸ ನಿಮ್ಗೆ ಬಿಟ್ಟಿದ್ದೇವೆ. Thank you. ಹಾಂ, ಓದ್ಬೇಕು, ಈಗಲೂ ಓದ್ಬೇಕಾ? ಓದ್ಬೇಕು. ಇಲ್ಲ, ಬೇಗ ಮಾಡಿಸುವ, ಫಾಸ್ಟ್ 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 ಫಾಸ್ಟ್, ಬೇಗ ಬೇಗ ಮಾಡಿಸುವ. ಮತ್ತೆ ಹೇಳ್ತೀನಿ. ಈಗ ತಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಅವರನ್ನು ಅಭಿನಂದಿಸಿ ಕರ್ನಾಟಕದೊಂದಿಗೆ ತಾವೆಲ್ಲ ಕ್ಲಾಪ್ ಹೊಡೆದಿದ್ದೀರಿ. ನಾನು ಹೇಳುದಿಷ್ಟೇ, ಎಲ್ಲ ಯುವಕರಿಗೆ ಮತ್ತು ಪ್ರಥಮ ಬಾರಿ second time, third time, fourth time ಆದರೂ ಕೂಡ ಅಲ್ಲಿ ಕೂತ್ಕೊಂಡು ಬರೀ ನೀವು ಬರೀ ಕ್ಲಾಪ್ ಹೊಡೆಯೋದು ಮಾತ್ರ ಅಲ್ಲ, TB Jayachandra ಅವರಾಗೆ ತಾವು ಕೂಡ ಅತ್ಯುತ್ತಮವಾದ ಶಾಸಕರು ಮುಂದಿನ ದಿನಗಳಲ್ಲಿ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಾಗಬೇಕಾದ್ರೆ ತಾವು ನೋಡಿರ್ಬೋದು, ಅತ್ಯಂತ ಹಿರಿಯರಾಗಿದ್ದು, ವಯಸ್ಸಿನಲ್ಲಿ ಹಿರಿಯರು, ಶಾಸಕರಲ್ಲಿ ಕೂಡ ಅತ್ಯಂತ ಹಿರಿಯರು. ಆದರೆ ಕರೆಕ್ಟ್ ಬೆಲ್ ಹೊಡೆಯುವ ಮುಂಚೆ ಅಲ್ಲಿ ಬಂದಿರ್ತಾರೆ, ಲಾಸ್ಟ್ಗೆ ಎಲ್ಲ ಆಕ್ಟಿವ್ ಆಗಿ ನಮ್ಮ ಕಾರ್ಯಕಾಲದ ನಂತರ ಹೋಗುದು. ಅದಲ್ಲದೆ ಎಲ್ಲಿಯೂ ಕೂಡ ಅನಗತ್ಯವಾಗಿ ಚರ್ಚೆ ಮಾಡಲಿಕ್ಕೆ ಎಲ್ಲಿಯೂ ಕೂಡ ಕೈ ಎತ್ತಿ ಆಗ ಉಪದ್ರವ ಕೂಡ ನನಗೆ ಮಾಡುವುದಿಲ್ಲ. ಅದನ್ನೆಲ್ಲ ಮೈಗೂಡಿಸಿಕೊಂಡು ಹೋಗ್ಬೇಕು, ಬಹಳ ಸಮಾಧಾನದಿಂದ ಹೇಳ್ಬೇಕಂತ ಹೇಳಲಿಕ್ಕೆ ನಾನು.
ಅಧ್ಯಕ್ಷರೇ, ಇದು ಮಾನದಂಡ ಏನು ಸುಮ್ಮ ಕುಡ್ರು ಮೌನ ಕುಡ್ರದ್ರಿಂದ ನೀವು ಕೊಡ್ತೀರೇನು? ಹಾ.